ಅಲ್ಲ ರೀ, ಇವತ್ತೇನು ಕೆಲಸ ಮಾಡೋಣ, ಎಲ್ಲಿ ಏನು ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದಿರೋ ಇಲ್ವೋ?
ಮೊನ್ನೆ ನಾನು ಅಂತ ಕೆಲಸ ಮಾಡಿದ್ನಲ್ಲ, ಬೈಕಮರಂತೆ ನೆನ್ನೆನೋ ಮಾಡಿ ಬಂದಿದ್ದೆ, ಹಂಗೆ ಹಿಂಗೆ ಅಂತೇಳಿ ಬೈಕೆಮರಂತೆ. ಅದಕ್ಕೆ ಏನು ಬೇಡ ಬಿಡು. ಹ್ಞೂ ಇವತ್ತೊಂದು ನೈಟು ಬೇಡ, ನನಗೂ ಸಾಕಾಗ್ಬಿಟ್ಟೈತೆ, ಕೆಲ್ಸಕ್ಕೆ ಹೋಗಿ ಸುಸ್ತಾಗ್ಬಿಟ್ಟೈತೆ, ಕೈ ಕಾಲೆಲ್ಲ ನೋಯ್ತಾ ಇದ್ದಾವೆ. ಅದಕ್ಕೆ ಏನಾದ್ರೂ ಆಗಲೇ ಬಿಡತ್ಲಾಗೆ. ಹ್ಞೂ ನಾಳೆಯಿಂದ ನೋಡ್ಕೊಂಬನ, ಇವತ್ತು ಸದ್ಯಕ್ಕೆ ರೆಸ್ಟ್ ಮಾಡ್ತೀನಿ, ಎಲ್ಲಿಗೂ ಹೋಗೋದು ಬೇಡ.
ಅಯ್ಯೋ ನೀನು ಹ್ಞೂ ಹೋಗ್ಬೇಕು, ಹೋಗಿ ಏನಾದರೂ ಒಂದು ಮಾಡೇ ಮಾಡಬೇಕು. ಮಾಡಲಿಲ್ಲ ಅಂದರೆ ಅವಳನ್ನ ಇನ್ನೂ ಹಿಡಿಯೋಕ್ಕಾಗಲ್ಲ ಅದೃಷ್ಟನ. ಹ್ಞೂ ನನಗೆ ಎಷ್ಟು ಅವಳು ಮಾತಾಡ್ತಾಳೆ, ಎಷ್ಟು ನನಗೆ ಇದನ್ನು ಮಾಡ್ತಾರೆ ಗೊತ್ತೇ ಅವರು. ಹ್ಞೂ ಅವಳ ಜೊತೆಗೆ ಸೇರಿಕೊಂಡು ಅದಕ್ಕೇ ನಾನು ಸರಿಯಾಗಿ ಮಾಡೇ ಮಾಡಬೇಕು. ಅವಳು ಬೆಳಗ್ಗೆ ಜಾನಕಿ ಎಲ್ಲ ಸುಮ್ಮನೆ ಏನೋ ಮಾತಾಡ್ಸಿದ್ಕೆ ಹೆಂಗೆ ಇದನ್ನು ಮಾಡ್ತಾಳೆ ಗೊತ್ತೇ? ಹ್ಞೂ ಅದೃಷ್ಟ ಅವಳು ಇದ್ದಾಳಲ್ಲ, ಅವಳು ನನ್ನ ಮೇಲೆ ಎಷ್ಟು ಇದನ್ನು ಮಾಡ್ತಾಳೆ ಗೊತ್ತೇ, ಎಷ್ಟು ಸಿಟ್ಟು ಅವಳಿಗೆ. ಹ್ಞೂ ಅವರೇ ನಮ್ಮನ್ನೆಲ್ಲ ಹಿಡ್ಕೊಂಡು ಒಯ್ಯಕ್ಕೆ ಬರ್ತಾರಲ್ಲ, ಎಷ್ಟು ಇರಬೇಡ. ಹ್ಞೂ ಅದಕ್ಕೆ ಮತ್ತೆ ಇಂಥವ್ರಿಗೆಲ್ಲ ಸರಿಯಾಗಿ ಮಾಡಿ ತೋರಿಸ್ಬೇಕು.
ಮಾಡಿ ತೋರಿಸ್ಬೇಕು ಸರಿ. ಇವಾಗ ನನಗೆ ಸಾಕಾಗ್ಬಿಟ್ಟೈತೆ, ಇವತ್ತು ಕೆಲಸ ಸ್ವಲ್ಪ ರಿಸ್ಕ್ ಆಗೈತೆ. ನೈಟ್ ಎದ್ದು ಅಲ್ಲಿ ಹೊಲ್ದ ಹತ್ರ ಹೋಗಿ ಕತ್ಲಾಗೆ ಅಂಥ ಕೆಲಸಗಳೆಲ್ಲ ಮಾಡಿ ಬರೋ ಅಷ್ಟೊತ್ತಿಗೆ ಕೈ ಕಾಲೆಲ್ಲ ನೋವು ಬರ್ತವೆ. ಹ್ಞೂ ಆಗಲ್ಲ, ಅಲ್ಲಿಗೆ ಹೋಗಿ ಒಂಥರ ಸಾಕಾದಂಗೆ ಆಗುತ್ತೆ. ಹ್ಞೂ ನಿದ್ದೆ ಆಗಬೇಕಲ್ಲ, ನಿದ್ದೆ ಆಗಲಿಲ್ಲ ಅಂದರೆ ಅಲ್ಲಿ ಕೆಲಸನ ಮಾಡೋಕ್ಕಾಗಲ್ಲ ಕಣೆ. ಹ್ಞೂ ಮೊನ್ನೆ ಈಗ ಎಷ್ಟೊತ್ತು ಅಲ್ಲಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಎರಡು ಅವರ್ ಮೂರು ಅವರ್ ಆಯಿತು. ಹ್ಞೂ ಬಂದು ಬೇಗ ನಿದ್ದೆ ಬರೋಲ್ಲ, ಮಲ್ಕೊಂಬ ಅಷ್ಟೊತ್ತಿಗೆ ಎಷ್ಟು ಬೇ ಲೇಟ್ ಆಯಿತು. ಹ್ಞೂ ಹನ್ನೊಂದು ಗಂಟೆಗೆ ಹೋದ್ರೂ ಎರಡೂವರೆ ಮೂರು ಗಂಟೆ ಆಯಿತು ಮನೆಗೆ ಬರೋ ಅಷ್ಟೊತ್ತಿಗೆ. ಬಂದು ಮಲ್ಕೊಂಡು ತಿರ್ಗಾ ಅಲ್ಲಿ ಆರು ಗಂಟೆಗೆ ಎದ್ಬೇಕು ಎದ್ದೇಳಬೇಕು, ಕೆಲ್ಸಕ್ಕೆ ಹೋಗಬೇಕು. ತಿರ್ಗಾ ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ನಿದ್ದೆ ಇಲ್ಲ ಅಂತಂದರೆ ಒಂಥರ ಸುಸ್ತಾದಂಗೆ ಆಗುತ್ತೆ. ಅದಕ್ಕಾಗಿ ಇವತ್ತೊಂದು ದಿನ ಏನು ಬೇಡ ಬಿಡು, ನಾಳೆಯಿಂದ ನೋಡ್ಕೊಂಬನ.
ಏ ನೀನು ನೀನು ಬರಲಿಲ್ಲ ಅಂದ್ರೆ ಅಷ್ಟೇ, ನಾನು ಯಾರನ್ನಾದ್ರೂ ಕರ್ಕೊಂಡು ನಾನೇ ಹೋಗ್ತೀನಿ. ಹ್ಞೂ ನನಗೆ ಅಲ್ಲಿ ಸರಿಯಾಗಿ ಮಾಡಿ ತೋರಿಸ್ಬೇಕು ಅನ್ನೋದೇ ಇರೋದು. ಹ್ಞೂ ನನಗೇನು ಕಂಡ್ರೆ ಆಗಲ್ಲ. ಹ್ಞೂ ಅದಕ್ಕೇ ನಾನು ಹೋಗಲೇಬೇಕು. ಹೋಗಿ ಇವತ್ತು ಏನೋ ಬೇರೆ ಪ್ಲ್ಯಾನ್ ಮಾಡ್ಕೊಂಡಿದ್ದೇನೆ, ಅದನ್ನು ಮಾಡೇ ಮಾಡ್ತೀನಿ. ಹ್ಞೂ ನನಗೆ ಕತ್ಲು ಅಷ್ಟು ಭಯ ಅಷ್ಟೇ, ಏನಿಲ್ಲ, ನಾನೇನಿಲ್ಲ, ಒಬ್ಬಳೇ ಹೋಗ್ಬಿಡ್ತೀನಿ ಧೈರ್ಯವಾಗಿ. ಹ್ಞೂ ಕತ್ಲು ಅಂದರೆ ಒಂದಿಷ್ಟು ಭಯ ಆಗುತ್ತೆ, ಹಂಗೇನಿಲ್ಲ, ಸುಮ್ಮನೆ ಹೋಗ್ಬಿಡ್ತೀನಿ. ಬ್ಯಾಟ್ರಿ ತಗೊಂಡು ಒಂದು ಬ್ಯಾಟ್ರಿ ಹಾಕ್ಕೊಂಡು ಹೋಗ್ಬಿಡ್ತೀನಿ ಅಷ್ಟೇ. ನೀವು ಬರಲಿಲ್ಲ ಅಂದ್ರೆ ನಾನೇ ಒಬ್ಬಳೇ ಹೋಗೋದಾದ್ರೂ ಮಾಡ್ತೀನಿ.
ಬೇಡ, ನೈಟ್ ಟೈಮು ಹೋಗೋದೇನು ಬೇಡ, ಸುಮ್ಮನೆ ಯಾಕೆ? ಹ್ಞೂ ಕತ್ಲಾಗೆ ಒಬ್ಬಳೇ ಯಾಕೆ ಹೋಗ್ತೀಯ, ಹೆಣ್ಮಕ್ಳು ಹೋಗ್ಬಾರ್ದಂಗೆಲ್ಲ, ನಾ ಸುಮ್ಮನಿರು, ಏನು ಬೇಡ.
ತರು ತರು ಅಂಜಲಿ ಅಕ್ಕ, ನಾನೇ ನಿಮ್ಮ ಮನೆ ಹತ್ರ ಬರೋಣ ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ನೀನೇ ಬಂದೆ. ಹ್ಞೂ ಅಕ್ಕ, ಇವತ್ತು ನೈಟು ಹೋಗೋಣ, ಈ ಅಪ್ಪ ಬರಲ್ವಂತೆ, ಸಾಕಾಗೈತೆ. ನಾನು ನಿನ್ನ ಹತ್ರ ಹೇಳಿದ್ನಲ್ಲ ಎಲ್ಲ ವಿಷಯನ, ಅದಕ್ಕೆ ಬಾ ಹೋಗೋಣ. ಹ್ಞೂ ನಾವೇ ಹೋಗ್ಬಿಟ್ಟು ಅದೇನು ನಾವು ಕೆಲಸ ಮುಗಿಸ್ ಬರೋಣ.
ಅಲ್ಲ, ಹಂಗೆ ಮಾಡಬಾರ್ದು. ಹ್ಞೂ, ಬೇರೆ ಇನ್ನೇನೋ ಬೆಳೆ ಎಲ್ಲನ ಇದಾಗ ಹಂಗೆ ಮಾಡಬೇಕು. ಹ್ಞೂ, ನೀರು ಹೋದ್ರೂ ಅವ್ರ ನೀರಿನಾಗೇ ಎಲ್ಲ ನಾವು ಕಳೆನಾಶಕ ಹಾಕ್ಬಿಡ್ಬೇಕು. ನೀರು ಹೋಗ್ತಿರ್ತಾವಲ್ಲ, ಅವ್ರು ನೀರು ಇಕ್ತಿರ್ತಾರಲ್ಲ, ಅವಾಗ ಹೋಗಿ ಹಾಕ್ಬೇಕು ನಾವು. ಹ್ಞೂ, ಕಳೆನಾಶಕದ್ದು ತಗೊಂಬಂದಿದೆಯಲ್ಲ, ಅದನ್ನು ನೀರು ಹೋಗ್ತಿರ್ತಾವಲ್ಲ, ನೀರ್ನಾಕೆಲ್ಲ ಸ್ವಲ್ಪ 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 ಹಾಕ್ಬಿಟ್ರೆ ಎಲ್ಲ ಹೋಗಿ ಬುಡಕ್ಕೆ ಹೋಗುತ್ತಲ್ಲ, ಅವಾಗೆಲ್ಲ ಇದಾಗುತ್ತೆ. ಹ್ಞೂ, ಹೂವಿನ ಗಿಡ ಇದಾವಲ್ಲ, ಅವೆಲ್ಲ ಹಾಳಾಗಿ ಹೋಗ್ಬೇಕಣೆ. ಹಾಳಾಗಿ ಹೋದ್ರೇನೇ ಅವಳಿಗೆ ಬುದ್ಧಿ ಬರೋದು. ಇಲ್ಲಾಂದರೆ ಎಷ್ಟು ಇದನ್ನು ಮಾಡ್ತಾಳೆ ಗೊತ್ತೇ? ಅಯ್ಯೋ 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 ಅಯ್ಯೋ, ಇವಳು ಕೆಲಸ ಮಾಡಲ್ಲ ಅಂತ ನಮ್ಮಯ್ಯಪ್ಪ ಅಂತನೂ ಎದಾಗ ಬೈನಾಗ ಬೈತಿರ್ತಾನೆ. ಹ್ಞೂ, ನೋಡೋಗಲ್ಲಿ ನಿನ್ನೆ ಮೊನ್ನೆ ಬಂದಿರೋ ಅಂಥ ಹುಡುಗಿ ಹುಡುಗಿ ಅದೃಷ್ಟ ನಾಲ್ಕು ಲಕ್ಷ ರೂಪಾಯಿ ಹೂವು ಬೆಳೆದೈತೆ. ಅಯ್ಯೋ, ಊರಾಗೆಲ್ಲ ಏನು ಅವಳಂತೂ ಹೊಗಳುತ್ತಾರೆ. ಹ್ಞೂ, ನೀನು ಮನೆಯಾಗ ಸೇರ್ಕೊಂತೀಯ ಅಂತ ನಮ್ಮ ಅಯ್ಯಪ್ಪಂಗೆ ಹೆಂಗೆ ಆಡ್ತಿರ್ತಾನೆ. ಹ್ಞೂ, ಅವಳಂತೂ ಯಪ್ಪ ಎಲ್ಲರೂ ಹಂಗೆ ಅಂಬತ್ಕು ಹಂಗೆ ಮೇಲಕ್ಕೆ ಹೋಗ್ಬಿಟ್ಟವಳೆ. ಹ್ಞೂ, ನೋಡೋಕ್ಕಾಗಲ್ಲ. ಅಯ್ಯೋ ಯಪ್ಪ, ನನಗೇನೆ ನನಗಂತೂ ಭಾಳ ಹೊಟ್ಟೆ ಉರ್ದೋಗುತ್ತೆ. ಅದಕ್ಕೆ ನಾನು ಸುಮ್ಮನಿದ್ದೆ, ಯಾರ ಸವಾಸಕ್ಕೂ ಹೋಗ್ತಿರ್ಲಿಲ್ಲ ಈ ನಡುವೆ, ನಮ್ಮ ಅಯ್ಯಪ್ಪ ಒಳ್ಳೆನಲ್ಲ ಅಂತೇಳಿ. ಯಾವಾಗ ಯಪ್ಪ ಹಿಂಗೆ ಮಾತಾಡಿದ್ನೋ ಅದಕ್ಕೆ ನನಗೆ ಸಿಟ್ಟು ಬಂತು. ಹ್ಞೂ, ಅವಳು ಏನು ಹಂಗೇನು ಎಲ್ಲರ ತಗೊಂಡು ಬಿಲ್ಡಪ್ ಕೊಡ್ತಾಳೆ. ಹ್ಞೂ, ಅದಕ್ಕಾಗಿನ ನನಗೆ ಇಂಥವ್ರಿಗೆಲ್ಲನೂ ಸರಿಯಾಗಿ ಮಾಡಿ ತೋರಿಸ್ಬೇಕು ಅಂತೇಳಿ ಅದಕ್ಕೆ ನನಗೂ ಸಿಟ್ಟು ಬಂದಿದ್ದು ತಾರು. ಅಲ್ಲ ಅಕ್ಕ, ಬೆಳಗ್ಗೆ ನಾನು ಆ ಜಾನಕಿನ ಏನೋ ಅಂಬಲಿಲ್ಲ. ಹ್ಞೂ, ಏನಮ್ಮ ಅಡುಗೆ ಮಾಡಿದೆ, ಯಾಕೆ ಹಿಂಗೆ ಕುತ್ಕೊಂಡಿದ್ಯಾ ಅಂತೇಳಿ ಮಾತಾಡ್ಸೋಣ ಅಂತ ಮಾತಾಡಿಸ್ದೆ. ಹ್ಞೂ, ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ, ನಾವಾದರೂ ಮಾತಾಡಿಸ್ಬೋದು, ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತೇಳಿ ಮಾತಾಡ್ಸಿರಿ. ಅವ್ರನ್ನೆಲ್ಲ ದೂರ ಮಾಡ್ಬೇಕು, ನಾವು ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು ಅಂತೇಳಿ ನಾನು ಮಾತಾಡ್ಸೋಕೆ ಹೋದ್ರೆ, ಹಂಗೆ ಹಿಂಗೆ ನೀನು ಯಾವಳೆ ನಾನು ಮಾತಾಡ್ಸೋಕ್ಕೆ, ನೀನು ಮಾತಾಡ್ಸಿದೀಯ ಅಂದ್ರೆ ಸರಿ ಹೋಗಲ್ಲ ನೋಡು, ಹಂಗೆ ಹಿಂಗೆ ಅಂತ ಏನು ಜೋರು ಮಾಡ್ತಾಳೆ ಅಕ್ಕ. ಹ್ಞೂ, ಅವರೆಲ್ಲನ ಇಲ್ಲದ್ದು ಹೇಳ್ಕೊಟ್ಟವ್ರೆ. ಹ್ಞೂ, ಅವಳ ಅದೃಷ್ಟದಿಂದಲೇ ಎಲ್ಲ ಆಗ್ತಿರೋದು. ಅವ ಅದೃಷ್ಟ ಗುಂಡ ಇದಾರಲ್ಲ, ಅವರಿಂದಲೇ ಹಿಂಗೆಲ್ಲ ಆಗ್ತಿರೋದು.
ನನಗೆ ಯಾಕೆ ಕೆಲಸ ಸ್ವಲ್ಪ ರಿಸ್ಕ್ ಆಗಿಬಿಟ್ಟೈತೆ. ನೈಟ್ ಎದ್ದೇಳೋಕ್ಕಾಗಲ್ಲ ನನಗೆ, ನೈಟ್ ನಿದ್ದೆ ಆಗಬೇಕು. ನಿದ್ದೆ ನನಗೆ ಆಗಲಿಲ್ಲ ಅಂತಂದರೆ ಮತ್ತೆ ನಾಳೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ ಅವಳಿಗೆ, ಬೇಡ ಸುಮ್ಕಿರು ಅಂತೇಳಿ ಹೇಳಿದ್ರೂ ಅರ್ಥನೇ ಆಗಂಗಿಲ್ಲ. ಹ್ಞೂ, ಈಗ ಆಗಲಿಲ್ಲ ಅಂದಮೇಲೆ ಸುಮ್ಮನೆ ಇದ್ಬಿಡ್ಬೇಕು. ಸುಮ್ಮನೆ ಯಾಕೆ ಅಷ್ಟೊಂದು ರಿಸ್ಕ್ ತಗೊಂಡು ಏನಾಗಬೇಕಾಗೈತೆ? ನಮಗೆ ಏನು ಬರೋ ಅಂಥ ಆದಾಯ ಏನಿಲ್ಲ, ಅದು ನಮಗೆ ಅಷ್ಟು ಸುಮ್ಮನೆ ಏನಕ್ಕೆ? ಇವಾಗ ಏನಾನ ಗೊತ್ತಾಗ್ಬಿಟ್ರೆ ಸುಮ್ಮನೆ ಹಂಗೆ ಹಿಂಗೆ ಅಂತಾರೆ. ಸಾಕಷ್ಟು ಮಾಡಿದೀವಲ್ಲ, ಏನು ಬೇಡ ಸುಮ್ಮನಿರಿ ಅಂತ ನಾನು. ಹ್ಞೂ, ಇಲ್ಲ ನೀವು ಹೋಗೋದಾದರೆ ಹೋಗ್ರಿ ಅಂದರೆ ಅವ್ರು ಮಾಡೋ ಜಂಬಕ್ಕೆ ಸರಿಯಾಗಿ ಮಾಡಿ ತೋರಿಸ್ಬೇಕು ಅನಿಸುತ್ತೆ ಅಂಜಲಿ ಅಕ್ಕ.
ಬಿಡು, ನೀನೇನು ಬರಲೇ ಬೇಡ, ನಾನು ತಾರ ಹೋಗ್ತೀನಿ. ಹ್ಞೂ, ಅವಳು ಮಾಡೋ ಇದಕ್ಕೆ ಇಲ್ಲ ಅವಳು ಇವಾಗ ಅಯ್ಯೋ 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 ನೋಡ್ಬೇಕು ನಮ್ಮ ಕೆರೆಗೆ ಯಾರು ನನ್ನ ಸಮಕ್ಕಿಲ್ಲ ಅಂತ. ಅಯ್ಯೋ ಇವಾಗ ಬೇರೆ ಗಂಡಸ್ರೆಲ್ಲ ಹೊಗಳೋದ್ಕು, ಅಯ್ಯೋ ನಾಲ್ಕು ಲಕ್ಷ ಆದಾಯ ಬಂದೈತೆ ಓನಾಗಿ ಅಂತೇಳಿ ಎಲ್ಲರೂ ಹೇಳೋದ್ಕು. ಯಪ್ಪ ನಮ್ಮ ಅಯ್ಯಪ್ಪ ಅಂತೂ ನೋಡೋಗಿ ನೀನು ಇಷ್ಟು ದಿನ ಆಗೈತೆ ಬಂದು ಹೊಲ್ದಾಗ ಬಂದು ಏನಾನ ಕೈಗೆ ಮಾಡಿದ್ಯೇನಿ ನೋಡವ್ರು ಹೆಂಗೆ ಮಾಡ್ತಾರೆ. ಹೋದೇವ್ರೆ ತಿರ್ಗಾ ನಾವು ಹೋಗೋ ಕೆಲ್ಸಕ್ಕೆ ಹೋಗ್ತೀವಿ ಅಂತೇಳಿ ಹೋಗ್ಬೋದು, ಆದರೆ ಏನು ಬೇಡ ಕೆಲ್ಸಕ್ಕೆ ಹೋಗೋದು ಅಂತೇಳಿ ಹೊಲ್ದು ಬದುಕು ನಾವು ರೈತರಾಗಬೇಕು ಅಂತೇಳಿ ರೈತರು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಅವರು ಗ್ರೇಟ್ ಅಲ್ವೇನಿ? ಅಯ್ಯೋ ಏನು ಊರಾಗೆಲ್ಲನ ಗ್ರೇಟ್ ಅಂತ ಹೇಳ್ತಾರಂತ ಅವ್ರನ್ನ. ಹ್ಞೂ ಅದಕ್ಕೂ ಅದಕ್ಕೂ ಎಲ್ಲರೂ ಗ್ರೇಟ್ ಅಂತ ಹೇಳೋದಕ್ಕೆ ಅವ್ರಿಗೆ ಇನ್ನೂ ಜಂಬ ಬಂದ್ಬಿಟ್ಟೈತೆ. ಹ್ಞೂ ಅದಕ್ಕೆ ಮತ್ತೆ ಇಂಥವ್ರಿಗೆಲ್ಲ ನಾ ಸರಿಯಾಗಿ ಮಾಡಿ ತೋರಿಸ್ಬೇಕು ಅಂತಲೇ ನನಗೆ ಭಾಳ ಸಿಟ್ಟು. ಹ್ಞೂ ಅಲ್ಲ, ನನಗಿಂಥವ್ರು ನೋಡಿರಾಗಲ್ಲ. ನಮ್ಮಯ್ಯಪ್ಪಂಗೆ ಏನು ಎದ್ದಾಗ ಬೈನಾಗ. ಹ್ಞೂ ಏನು ಹಂಗೇನೆ ಅದೃಷ್ಟಮ್ಮ ಹಂಗೆ ಹಿಂಗೆ ಗಗನಮ್ಮ ಹಂಗೆ ಮಾಡ್ತು, ಬಸಪ್ಪ ಸೊಸೆ ಬಂದಿರೋದು ಅಂಥದ್ದು ಅದು ಮಾಡುತ್ತೆ ಅಂತೇಳಿ ಹೊಗಳ್ತಾರೆ. ನನಗೆ ಹೊಗಳೋದು ನೋಡಿ ಸಹಿಸ್ಕೆಮಕ್ಕಾಗಲ್ಲ, ಹೊಟ್ಟೆ ಉರಿದೋಗ್ಬಿಡುತ್ತೆ ಹೊಗಳೋದು ನೋಡಿದ್ರೆ ನನಗೆ ನಿಜವಾಗ್ಲಪ್ಪ. ಅದಕ್ಕಾಗಿ ನಾನು ಬಂದಿದ್ದು. ಹ್ಞೂ ಅಂದರೆ ಸೂಕ್ಷ್ಮಂಗೆ ಮಾಡಬೇಕು, ಯಾರಿಗೂ ಗೊತ್ತಾಗಂಗೆ ಸೂಕ್ಷ್ಮಂಗೆ ಮಾಡ್ಬೇಕು ಇದನ್ನು.
ಅದೇ ಮತ್ತೆ ಅಕ್ಕ, ಅದೇ ನನಗೆ ಭಯ ಗೊತ್ತಾಗ್ಬಿಟ್ರೆ ತಿರ್ಗಿ ಯಾಕಪ್ಪ ಓಟುನು ಮರ್ಯಾದೆ ಹೋದಂಗಾಗುತ್ತೆ. ಸುಮ್ಮನೆ ಅತ್ಲ ನಮ್ಮ ಪಾಡಿಗೆ ನಾವಿದ್ರೆ ಯಾವುದಿರಲ್ಲ ಅಂತ ನಾನೇ ಅತ್ ಈ ತಾರಿಗೆ ಅದೇ ಹೇಳೋದು. ಆದರೆ ಅವಳು ಕೇಳಲ್ಲ. ಹ್ಞೂ ಅಂದರೆ ಅವ್ರು ಮಾಡೋ ಜಂಬಕ್ಕೆ ಸರಿಯಾಗಿ ಮಾಡಿ ತೋರಿಸ್ಬೇಕು ಅಂತ ಒಂದು ಸತಿ ಸಿಟ್ಟು ಬಂದೇ ಬರುತ್ತೆ ಅವ್ರು ಮಾತಾಡೋ ಇದಕ್ಕೆ. ಹ್ಞೂ ಮತ್ತು ಇವಳನ್ನ ಹಿಡ್ಕೊಂಡು ಹೋಯ್ತಾರೆ ಅಂದರೆ ಎಷ್ಟು ಸಿಟ್ಟು ಬರೋಕ್ಕಿಲ್ಲ ಮತ್ತೆ ಇವಳಿಗೆ.
ಮತ್ತು ಅವಳು ಬೆಳಗ್ಗೆ ಮಾತಾಡ್ಸೋದಕ್ಕೆ ನೀನು ಯಾವಳೆ ನಾನು ಮಾತಾಡ್ಸೋಕ್ಕೆ ಅಂತಾಳೆ. ನಾನು ಯಾವಳು ಅಲ್ಲಮ್ಮ, ನಾನು ಮಾತಾಡ್ಸಲ್ಲ ಆಗತ್ಕೆ ಮಾತಾಡ್ಸೋದು ಅಂತ ನಾನು ಹೇಳಿದ್ರೆ ಹಂಗೆ ಹಿಂಗೆ ಅಂತ ಹೆಂಗೆ ಮಾತಾಡ್ತಾಳೆ. ಹ್ಞೂ ಭಾರಿ ಇದ್ದಾಳಮ್ಮ ಅವಳು. ಹ್ಞೂ ತಿಳಿತಿರ್ಲಿಲ್ಲ ಅಂತ ಹೇಳ್ತೀವಿ, ಹೆಂಗೆಲ್ಲ ಗೊತ್ತಾಗ್ತೈತಿ ಇವಾಗ. ಹ್ಞೂ ಎಲ್ಲ ತಿಳಿಯುತ್ತೆ ಕಣಕ್ಕ. ಹ್ಞೂ ಮತ್ತೆ ಎಲ್ಲ ತಿಳಿತೈತೆ ಅವಳಿಗೆ. ಹ್ಞೂ ಸುಮ್ಮನೆ ಆ ಕೆಲಸ ಮಾಡಿ ಬರೋಣ ಬಾ. ಇವಾಗ ಅವನೇನು ಬೇಕಾಗಲ್ಲ, ನಾವೇ ಬ್ಯಾಟ್ರಿ ತಗೊಂಡು ಹೋಗಿ ಅಲ್ಲಿ ನೀರು ಎತ್ತಿರ್ತಾರಲ್ಲ ನೈಟ್ ಟೈಮು, ಇವಾಗ ಬರುತ್ತಂತೆ ಕರೆಂಟು, ಎತ್ತುತ್ತಾರೆ, ಹೋಗ್ತಿರ್ತಾವಲ್ಲ ಅವಾಗ ನೀರು ಮ್ಯಾಕೆಲ್ಲ ಹಾಕೋದು. ಹ್ಞೂ ಬುಡ್ ಬುಡಕ್ಕೆಲ್ಲ ಹೋಗುತ್ತೆ, ಇಲ್ಲಾಂದ್ರೆ ಬುಡ್ ಬುಡಕ್ಕೆ ಹೋಗಿ ಹಾಕೋಕ್ಕಾಗಲ್ಲ. ನೀರು ಮ್ಯಾಕೆ ಹಾಕಿದ್ರೆ ಎಲ್ಲ ಹೋಗ್ತಿರುತ್ತೆ. ಹ್ಞೂ ಸ್ವಲ್ಪ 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 ಹಂಗೆ ಹಾಕ್ತಿದ್ರೆ ಸ್ವಲ್ಪ ಹೊತ್ತು ಎಲ್ಲ ಬುಡುಗುಡುಗು ಹೋಗ್ತೈತೆ. ಹ್ಞೂ ದಿನ ಒಂದು ಅರ್ಧಕ್ಕೆ ಹಾಕಿ ಬಂದ್ರೆ ನಾಳೆಗೆ ಒಂದು ಅರ್ಧಕ್ಕೆ ಹಾಕೋಕ್ಕಾಗುತ್ತೆ. ಹ್ಞೂ ಆ ಹೂವಿನ ಗಿಡ ಹಾಕಿರೋದಕ್ಕೆ ಅವ್ಳು ಮ್ಯಾಕೆ ಹೋಗಿ ಹೇಳ್ಕಣೆ, ದಸರಾ ಹಬ್ಬ ಬೇರೆ ಬಂತು, ಇವಾಗಲೇ ಚೆನ್ನಾಗಿ ಬಿಟ್ಬಿಟ್ವು. ಹ್ಞೂ ಅದಕ್ಕೆ ಆ ಹೂವಿನ ಗಿಡ ಒಂದು ಹಾಳಾಗಿ ಹೋಗ್ಬಿಟ್ರೆ ಇನ್ನು ಬೇರೆ ಏನೂ ಇರಲ್ಲ. ಅದೇ ಮತ್ತೆ ಹಾಂ ಹೂವಿನ ಗಿಡದಿಂದಲೇ ಅವಳು ಮೆರೀತಿರೋದು. ಏನು ಹೂವಿನ ಚೆನ್ನಾಗಿ ನಾಲ್ಕು ಲಕ್ಷ ಆದಾಯ ನೋಡಿಬಿಟ್ಲಲ್ಲ ಒಂದು ವಾರಕ್ಕೇನೆ, ಅದಕ್ಕೆ ಅವಳು ನಡಿಯೋಕ್ಕಾಗ್ತಿಲ್ಲ. ಹ್ಞೂ ಇನ್ನು ಬೇರೆ ಬೆಳೆ ಬೆಳೀಲಿ ಗೊತ್ತಾಗುತ್ತೆ. ಹ್ಞೂ ಏನೋ ಹೂವನ್ನ ನೋಡಿದ್ದೀನಿ ಅಂತೇಳಿ ಹಿಂಗೆ ಅಲ್ಲಾಡೋದಲ್ಲ, ಇನ್ನು ಬೇರೆ ಬೆಳೆ ಬೆಳ್ಕೊಂಡು ತಿನ್ಲಿ ಗೊತ್ತಾಗುತ್ತೆ. ಹ್ಞೂ ಏನಂಗೆ ನಾನೇ ದೊಡ್ಡಿದು ಅಮ್ಮಂಗೆ. ಅಯ್ಯೋ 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 ನೋಡ್ಬೇಕು ಅವಳನ್ನ. ಹ್ಞೂ ಇವಾಗ ಅವಳು ಈ ಆತನ ರೇಟ್ ಇಲ್ಲದ ಬೆಳೆ ಬೆಳಿಬೇಕಾಯ್ತು ಈರುಳ್ಳಿನೋ ಏನಾನ, ಹಂಗಾದ್ರೆ ಗೊತ್ತಾಗೋದು ಅವಳಿಗೆ ಅವಳ ಹಣೆ ಬರೋಕ್ಕೆ. ಹ್ಞೂ ಇವಾಗ ಹೂವು ಬೆಳೆದ್ಬಿಟ್ಲಲ್ಲ, ಹೂವಿನ ಚೆನ್ನಾಗಿ ರೇಟ್ ಸಿಕ್ತಲ್ಲ, ಅದಕ್ಕೆ ನನ್ನ ಸಮಕ್ಕೆ ಯಾರೂ ಇಲ್ಲ ಅಮ್ಮಂಗೆ ಆಗ್ಬಿಟ್ಟೈತಿ. ಹ್ಞೂ ನಡಿಯಾಕ ಸರಿಯಾಗಿ ಮಾಡಿ ತೋರ್ಸೋಣ. ನೋಡೋದ್ರಲ್ಲ ವೀಕ್ಷಕರೇ, ಇವಾಗ ನಾನು ತಾರ ಇಬ್ಬರು ಜೊತೆ ಆಗ್ಬಿಟ್ಟು ಅಯ್ಯಪ್ಪ ನಮ್ಮ ಅಯ್ಯಪ್ಪ ಅಂತೂ ದಿನ ಬೈತಿರ್ತಾನೆ, ಅವ ಅದೃಷ್ಟ ಹಂಗೆ ಮಾಡುತ್ತೆ ಹಿಂಗೆ ಮಾಡುತ್ತೆ ಹೊಲ್ದಾಗೆ ಅಂತೇಳಿ. ನಾಲ್ಕು ಲಕ್ಷ ಆದಾಯ ಬಂದಿದ್ದಕ್ಕೆ ಎಲ್ಲರೂ ಹೊಗಳ್ತಾರೆ. ಅದಕ್ಕೆ ಮತ್ತೆ ಇಂಥವ್ರಿಂದ ನಾ ಇವಳು ಯಾವಳ ಒಬ್ಳು ಮಾಡೋದು ನಮಗೆಲ್ಲನ ಬಯಸೋದು. ಹ್ಞೂ ಅದಕ್ಕೆ ನನಗೇನೋ ಭಾಳ ಸಿಟ್ಟು ಬಂದೈತಿ. ಹ್ಞೂ ಇಂಥವ್ರಿಂದ ಎಲ್ಲ ನಾವು ಬಯಸ್ಕೋಬೇಕಲ್ಲಪ್ಪ ಇಂಥವ್ರಿಂದನ ಅಂತೇಳಿ ನನಗೇನೋ ಭಾಳ ಸಿಟ್ಟು ಬಂತು. ಅದಕ್ಕೆ ಹ್ಞೂ ನಾನು ತಾರ ಸೇರಿ ತಾರು ಇಬ್ಬರು ಸೇರ್ಕೊಂಡು ಅವಳು ಬೆಳೆ ಬೆಳೆಬಾರ್ದು ಹಂಗೆ ಮಾಡ್ತೀವಿ. ಹ್ಞೂ ನೋಡ್ತಾ ಇರಿ, ನನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.